15 ಮನೆಗೆ ಕೋಟಾದ ತೊಗೊಂಡ್ರು. ಕಾಂಗ್ರೆಸ್ ಕಾರ್ಯಕರ್ತರು ಕೊಟ್ಟರು 15 ಮನೆ ಅಂತ. ಅವ್ರು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅಲ್ಲಿ ಅಲರ್ಟ್ ಆಯ್ತು, ಇಲ್ಲಿ ಅಲರ್ಟ್ ಆಯ್ತು. ಅವರು ನಮಗೆ ನಮ್ಮ ಮಂತ್ರಿಗಳು ಕೊಟ್ಟಾರಂತಂದು ಆ ಮಂತ್ರಿಗಳು ಕೊಟ್ಟ ಮನೆ ಹಿಡ್ಕೊಂಡ್ರು. ಡಾಕ್ಟರ್ ಶಿವಯೋಗ ಸ್ವಾಮಿ ಕೊಟ್ಟಂಥ ಮನೆಗಳನ್ನ ನನ್ನ ಕಣ್ಣೆದುರಿಗೆ ಲಾಭಕ್ಕೆ ಮಾರ್ಕೊಂಡು ಹೋದ್ರು ಆಶ್ರಯ ಮನೆಗಳನ್ನು. ಇಂಥ ಕೆಲಸ ಡಾಕ್ಟರ್ ಶಿವಯೋಗ ಸ್ವಾಮಿ ಅವ್ರು ಮಾಡಿದ್ರು. ಇತ್ತೀಚಿನ ದಿನಗಳಲ್ಲಿ ಪಕ್ಷ ಪ್ರಬಲವಾಗಿ ಬೆಳೀತು
ಈಗ ನೇರವಾಗಿ ವಿಷಯಕ್ಕೆ ಬರ್ರಿ, ಯಾಕಂದ್ರೆ ನಿಮ್ದು
ಬಗ್ಗೆ ಮಾತಾಡೋದಕ್ಕೋಸ್ಕರ ನಾವು ಇವತ್ತು ನಾವು ನಿಷ್ಠಾವಂತ
ಈಗ ಅವ್ರನ್ನ ನಿಮ್ಮನ್ನ ಎಲ್ಲೂ ಕರೆದಿಲ್ಲ, ಬಾಬು ಅವ್ರು ಬರಬೇಕು ಅಂತೇಳಿ.
ನಾವು ಅದಾವಲ್ರಿ.
ಸಮೇತ ಕುಟುಂಬ ಸಮೇತ ಕರ್ಕೊಂಡ್ ಬರ್ತೀವಿ ಜೊತೆಗೆ ಅಂತ ಹೇಳ್ತಾ ಇದ್ದಾರೆ.
ಈಗ ಅವ್ರ ಪರವಾಗಿ ನಾವದೀವ್ರಿ.
ಅಲ್ಲ, ಅವ್ರಿಗೆ ಏನಾದ್ರು ಭಯ ಆಯ್ತಾ ಬಂದ?
ಒಬ್ರು ಮಾತಾಡ್ರಿ, ಒಬ್ರು ಮಾತಾಡ್ರಿ, ಒಬ್ರು ಮಾತಾಡ್ರಿ,
ಇವತ್ತ ದಕ್ಷಿಣ ವಿಧಾನಸಭಾ ಕ್ಷೇತ್ರದೊಳಗ ಕಾರ್ಯಕರ್ತರನ್ನ ಏನಾರ ತೊಂದರೆ ಇತ್ತಂತಂದ್ರ, ಅನಾರೋಗ್ಯ ಬಳತದ್ದಾಯ್ತಂತಂದ್ರ, ಏನೇ ಕಷ್ಟ ಸುಖ ಇದ್ರು ಇವತ್ತು ಬಂದು ಸ್ಪಂದಿಸ್ತಕ್ಕಂಥ ವ್ಯಕ್ತಿ ದಕ್ಷಿಣದಾಗ ಯಾರು ಇದ್ರೆ ಅದು ಯಶವಂತರಾವ್.
ಅಲ್ಲ, ಅವರೇ ಬಂದು ಪ್ರೆಸ್ ಮೀಟ್.
ಒಂದು ನಮಗೆ ಸಾಕಷ್ಟಾಗಲ್ಲ, ಅವರು ಮಾಡ್ಯಾರ್ರಿ, ಇಲ್ಲ ಅನ್ನಂಗಿಲ್ಲ. ಇವತ್ತು ಅವ್ರ ಪರವಾಗಿ ನಾವು ನಿಷ್ಠಾವಂತ ಕಾರ್ಯಕರ್ತರು. ಇವತ್ತು ನಾವು ಅಲ್ಲಿ ಕಷ್ಟ ಈ ತಡ್ರಿ, ಇತ್ತೀಚಿನ ಒಂದು ವರ್ಷದ ಅವಧಿಯಲ್ಲಿ ಅನೇಕ ಜನ ನಮ್ಮ ಕಾರ್ಯಕರ್ತರು ತಾಯಿದಾರು ತೀರ್ಕೊಂಡ್ರು, ಅಣ್ತಮ್ಮದಿರು ತೀರ್ಕೊಂಡ್ರು. ಮಗ ದುಡಿಯೋಂಥ ಮಗ ಒಬ್ಬನಿದ್ದ, ಅವ್ನು ಯಶವಂತರಾವ್ ಒಬ್ರು ಮನೆಗೆ ಒಬ್ಬನೇ ದುಡಿಯೋ ಮಗ ಇದ್ದ. ಅಂಥವ್ರ ಮನೆಗೆ ಹೋದ್ರು, ಏನು ಪ್ರಾಬ್ಲಮ್ ಅಂತ ಕೇಳಿದ್ರು. ಸರ್ ನನ್ನ ಮಗ ಗ್ಯಾಂಗ್ರೀನ್ ಆಗಿ ಮಕ್ಕಂಡಾನ ಅಂತಂದ್ರು. ನನಗೆ ಹೇಳೇ ನೀನು ಬಾಯಿಲಿ ಅಂತಂದಾಗ ನಿಂತ ಮಟ್ಟಿಗೆ ಒಂದು ತಿಂಗಳಿಗೆ ಆಗೋಷ್ಟು ರೇಷನ್ ಅವ್ರ ಮನೆಗೆ ಕೊಡಿಸಿ 20,000 ರೂಪಾಯಿ ಕ್ಯಾಶ್ ಕೊಟ್ಟರು. ನೀ ತಗೊಂಡು ನೀ ಶಿಸ್ತು ಮಣಿಪಾಲಿಗೆ ಹೋಗಿ ನಿನ್ನ ಮಗನ ಸರಿ ಮಾಡ್ಕೊಂಬ ಅಂದ್ರು. ಆದ್ರೆ ಸರಿ ಆಗಲಿಲ್ಲ, ಅವ್ರು ನಿಧಾನ ಹೊಂದಿದ. ಆದ್ರೂ ಊರಲ್ಲಿಲ್ಲ,
ಇದು ಸಣ್ಣ ಸಣ್ಣ ನಾವು ಇದ್ದೀರಲ್ಲ,
ಈಗ ನಮ್ಮ ಲೀಡರ್ಗಳಿಗೆ ಮಾತಾಡ್ತಾರಂದ್ರೆ ನಮಗೆ ಕಾರ್ಯಕರ್ತರಿಗೆ, ನಿಷ್ಠಾವಂತ ಕಾರ್ಯಕರ್ತರಿಗೆ ಗೊತ್ತಿರ್ತೈತಿ.
ಒಬ್ರು ಮಾತಾಡ್ರಿ, ಒಬ್ರು ಮಾತಾಡ್ರಿ, ಒಬ್ರು ಮಾತಾಡ್ರಿ, ಒಬ್ರು ಮಾತಾಡ್ರಿ.
ಅವರು ಊರಲ್ಲಿಲ್ಲ. ನಾವು ಸರ್ ನೀವು ಮಾಡ್ರಿ ಅಂತಂದು ಹೇಳಿದ್ರು.
ಆ ಥರ ನಾವು ಮಾಡ್ತೀವಿ.
ಏ ಬಿಡ ಮರೆಯ ಎಲ್ಲ ಅಂತಿರ್ತಾರ ಅವ್ರು.
ಪಕ್ಷದ ಕಾರ್ಯಕರ್ತ ಅಲ್ಲ ಅಂತ
ಇದಾವೆಲ್ಲ ಒಂದು 15 ಜನ, 15 ಜನನ ಒಂದೊಂದು ಸಮಾಜದವ್ರು ಇದ್ದಾವೆ.
ಎಲ್ಲ ಜನಪ್ರತಿನಿಧಿಗಳು.
ಅವ್ರು ಏನ ಈಗ 20-30 ವರ್ಷದಿಂದ ನಮಗೆ ಏನು ನಾವೇನು ಪಕ್ಷಕ್ಕೆ ನಿಷ್ಠೆ ದುಡ್ಕೊಂತ ಬಂದ ಗುರುತಿಸಿ ಒಂದು ಸ್ಥಾನಮಾನ ಪಾರ್ಟಿದಾಗ ಕೊಟ್ಟಿದ್ದಾರೆ ಸರ್ಕಾರ ಇದ್ದಾಗ. ಇವತ್ತು ಅವ್ರು ಏನು ಮಾಡಿಲ್ಲ, ಅವ್ರ ಕೊಡುಗೆ ಏನಂತ ಕೇಳಿದ್ರಲ್ಲ, ಇವತ್ತು ಇಲ್ಲಿ ಬಂದಿರೋದಕ್ಕೆ ನಾವುಗಳೇ ಸಾಕ್ಷಿ.
ಸರ್, ನಾನೊಬ್ಬ ರಸ್ತೆಯಲ್ಲಿ ತರಕಾರಿ ಮಾರೋನು. ನನ್ನ ಇವತ್ತು ಗುರುತಿಸಿ ನಾಮನಿರ್ದೇಶಕ ಕಾರ್ಪೊರೇಟರ್ ಮಾಡಿದ್ರು.
ನಾಮಿನೇಟೆಡ್ ಕಾರ್ಪೊರೇಟರ್.
ಇವತ್ತು ಈ ಕ್ಷಣಕ್ಕೂ ನಾನು ರಸ್ತೆಯಲ್ಲಿ ಕುತ್ಕೊಂಡು ತರಕಾರಿ ಮಾರ್ತಾನೆ. ಇವತ್ತು ತರಕಾರಿ, ಇವತ್ತು ಬಾಳೆಹಣ್ಣು ಮಾರ್ತಾರೆ ರಸ್ತೆಯಲ್ಲಿ ಇವತ್ತು.
ಈಗ ಅವ್ರ ಹೆಂಗ ಅವ್ರ ಫ್ಯಾಮಿಲಿ ಮಾಡ್ಬೇಕಂತ ಮಾಡ್ಕೊಂತ ಹೋಗಿದ್ರೆ ಎಲ್ಲ ಮಾಡಿದಂಗೆ ಹಂಗಾರೆ ಸಿದ್ದಣ್ಣರು, ಯಶವಂತರಾವ್ ಅವರು ಇವತ್ತು ಇಷ್ಟೊಂದು ಜನ ಇಲ್ಲಿ ಏನು ಸೇರಿದ್ರಲ್ಲ, ಎಲ್ಲರೂ ಗುರುಸಿ ಒಂದೊಂದು ಸ್ಥಾನಮಾನ ಕೊಟ್ಟಿದ್ದಾರೆ. ನಾವು ಈಗಿನ ಒಂದು 5-10 ವರ್ಷದ ಕಾರ್ಯಕರ್ತರಲ್ಲ, ಈಗ ಆಲ್ರೆಡಿ 25, 30, 40 ವರ್ಷದಿಂದ ದುಡ್ಕೊಂತ ಬಂದಿದ್ದಾರೆ.
ನಾನು ಏನು ಬಿಸ್ನೆಸ್ ಮ್ಯಾನ್ ಅಲ್ರಿ, ನಾನು ಗಾರೆ ಕೆಲಸ ಮಾಡೋ, ತರಕಾರಿ ಕೆಲಸ ಮಾಡೋ, ದಿವಸಕ್ಕೆ 800 ರೂಪಾಯಿ ದುಡಿಯಂತ. ಇವತ್ತು ನನ್ನಂತನಿಗೆ ಇವತ್ತು ಅವರು ಯಾವ ಮಟ್ಟಕ್ಕೆ ರಾಜಕಾರಣದಾಗ ಬಾರಪ್ಪ ಜೊತೆಗಿರಂತ ಜೊತೆ ಕರ್ಕೊಂಡು ಅವರೆಲ್ಲ ಇಷ್ಟು ದಿವಸ ನಮ್ಮನ್ನು ದುಡಿಸ್ಕೊಂಡ್ರು. ಆದ್ರೆ ಇವತ್ತು ಯಶವಂತರವ್ರು ನಮಗೆ ಕೈ ಬಿಡೋದು. ಇತ್ತೀಚೆಗೆ ಅವ್ರು ಜಿಲ್ಲಾ ಅಧ್ಯಕ್ಷರಾದಾಗ ನಾನು ದಾವಣಗೆರೆ ಸ್ಮಾರ್ಟ್ ಸಿಟಿ ಡೈರೆಕ್ಟರ್ನಾಗಿ ಮಾಡಿದ್ರು. ಆಮೇಲೆ ಸರ್ ನಾನು ಯಾವುದು ಅಧಿಕಾರದ ಆಸೆ ಇಲ್ಲ ಸರ್, ನರೇಂದ್ರ ಮೋದಿ ಅವ್ರಿಗೆ ನಾನು ನೋಡ್ಬೇಕು ಸರ್ ಒಂದ್ಸರಿ ಅಂತಂತಂದೆ. ಅವಾಗ ಬಾರಯ್ಯ ಅಂತಂದು ಅವ್ರಿಗೆ ವೆಲ್ಕಮಿಂಗ್ ನನಗೆ ಹಾಕಿದ್ರು. ಆ ವೆಲ್ಕಮಿಂಗ್ ಹಾಕಿದಾಗ ನಾನು ಮೂರನೇ ನಾನೇ.
ಪ್ರತಿಯೊಬ್ಬ ಸಾಮಾನ್ಯರಿಗೂ ಕೂಡ ಅಧಿಕಾರ ಕೊಡಿಸಂತವ್ರು ಶಕ್ತಿ ಇರೋದು ಯಶವಂತರಾವ್ ಜಾಧವ್ ಅವರಿಗೆ.
ಇವತ್ತೇನು
ಇನ್ನೊಂದು ಸಿದ್ದೇಶಣ್ಣವರು ಬಹಳ ಸಿಟ್ನೇರು ಅಂತ ಹೇಳ್ತಾರೆ. ಸಿದ್ದೇಶಣ್ಣವರು ಶೀಘ್ರ ಕೋಪಿ, ದೀರ್ಘ ದ್ವೇಷಿ ಅಲ್ಲ. ಯಾರ ಬಗ್ಗೆನೂ ಮಾತಾಡ್ತಾರೆ, ಸಿಟ್ಟಿದೆ ಇಲ್ಲ ಅಂತ ಹೇಳಲ್ಲ ಸಿದ್ದೇಶಣ್ಣರಿಗೆ. ಆದ್ರೆ ಕಾರ್ಯಕರ್ತರ ಮೇಲೆ ಗೌರವನೂ ಇದೆ. ಕೆಲವರು ಅವ್ರ ಹತ್ರ ಸಿಟ್ಟಿದೆ ಇಲ್ಲ ಅನ್ನಲ್ಲ, ದೀರ್ಘ ಕೋಪಿ ಅಷ್ಟೇ ಅವರು, ದೀರ್ಘ ದ್ವೇಷಿ ಅಲ್ಲ. ನಮ್ಮ ಕಾರ್ಯಕರ್ತರನ್ನ ಎಲ್ಲರನ್ನೂ ವಿಶ್ವಾಸದಿಂದ ಮಾತಾಡಿಸ್ತಾರ. ಯಶವಂತರಾವ್ ಜಾಧವ್ ಆಗ್ಲಿ, ನಾವೆಲ್ಲ ಜಾತಿಯರು ಕೂಡ ಇಲ್ಲಿದ್ದೇವೆ.
ಈಗ ಅದೇ ದೀರ್ಘ ದೀರ್ಘ ಕೋಪನೇ ಮತ್ತೆಲ್ಲರೂ ಸಿಟ್ಟು.
ಒಂದೇ
ಇಲ್ಲಿ ಬಂದು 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 ಇಲ್ಲಿ ಕಾರ್ಯಕರ್ತರನ್ನ ಹಾಳು ಮಾಡ್ತಾ ಇದಾರೆ ಅವ್ರು. ಇಲ್ಲಿ ಪ್ರೆಸ್ ಮೀಟಿಂಗ್ ಮಾಡಿ ಒಂದು ಸಿರಿಮಾನ ಗೊಂಡನಹಳ್ಳಿನ ಅದನ್ನ ಅಡ್ಡ ಮಾಡ್ಕೊಂಬಿಟ್ಟಾರ ರವೀಂದ್ರನಾಥ್. ಪಾಪ ಅವ್ರು ಏನು ಸುಮ್ಮನೆ ಕುತ್ಕೊಂಡಿರ್ತಾರೆ, ಸುಮ್ಮನೆ ಕುಂದಿರ್ಸ್ಕೊಂತಾರೆ, ಇವ್ರು ಮಾತಾಡ್ತಾರೆ. ಹೊನ್ನಳ್ಳಿ ಆತು, ಉತ್ತರ ದಕ್ಷಿಣ ದಕ್ಷಿಣ ಆತು, ಚನ್ನಗಿರಿ ಆತು, ಎಲ್ಲ ಕಾರ್ಯಕರ್ತರನ್ನ ಹಾಳಾಗಕ್ಕೆ ಇಲ್ಲಿ ಕಾರ್ಯಕರ್ತರಲ್ಲಿ ವಿಷ ಬೀಜ ಬಿತ್ತಕ್ಕೆ ಹೊನ್ನಳ್ಳಿ ರೇಣುಕಾಸ್ವಾಮಿನೇ ಕಾರಣ. ಇಲ್ಲಿ ಬಂದ್ ಮಾಡಬೇಡ್ರಿ ನೀವು, ನಿಮ್ಮ ಕಾರ್ಯಕರ್ತರನ್ನ ಕಟ್ಕೊಂಡು ಅಲ್ಲಿ ಹೊನ್ನಳ್ಳಿಯಾಗ ಮಾಡ್ಕೊಳ್ರಿ, ಯಾರು ಬೇಡ ಅಂತಾರೆ ನಿಮಗೆ?
ಅಲ್ಲ, ನಿಮ್ಮದೇ ಪಕ್ಷದರಲ್ಲ, ಕರ್ಕೊಂಡು ಮಾತಾಡ್ಬೋದಲ್ಲ ನೀವಲ್ಲ ಅಂತ.
ಹೊನ್ನಳ್ಳಿ ಒಳಗೆ ಮಾಡ್ಕೊಳ್ರಿ. ಅಲ್ಲ ಮಾತಾಡ್ಬೋದು, ಅಲ್ಲೇ ಹೊನ್ನಳ್ಳಿ ಮಾತಾಡ್ಲಿ, ಅವ್ರದ್ದು
ಅಲ್ಲ ಅಲ್ಲ, ನಿಮ್ಮ ಪಕ್ಷದರಲ್ವಾ
ಅಲ್ಲ, ನೀವು
ತಾಲೂಕು ಹಳ್ಳಿ ಅಲ್ಲ,
ನೀವು? ಅವರು ಬೇರೆ ಪಕ್ಷದರಲ್ಲ, ನಿಮ್ಮ ಪಕ್ಷದರೇ.
ನಿಮ್ಮ ಪಕ್ಷದವ್ರನ್ನ
ನಮ್ಮ ಪಕ್ಷದವರೇ. ನಾನು ಹೇಳ್ತಾ ಇದೀನಲ್ಲ,
ಜೊತೆ ಇದ್ಕೊಂಡು ಮಾತಾಡ್ಬೋದಲ್ಲ ನೀವು ಅಂತ.
ನೋಡ್ರಿ, ನಾವು
ನೋಡ್ರಿ, ಒಬ್ಬ ನಾನು ಸೆಂಟ್ರಲ್ ಸ್ಟೇಟ್ವರೆಗೂ ನಾನು ಎಲ್ಲ ಲೀಡ್ರು ಗೊತ್ತು ಅಂತಾರಲ್ಲ, ಅವ್ರನ್ನ ಕಟ್ಕೊಂಡು ಸರಿ ಮಾಡ್ಲಿ, ಸರಿ ಮಾಡೋ ಕೆಲಸ ಮಾಡ್ಲಿ. ನಾವು ಯಾವಾಗಲೂ ರೇಣುಕಾ ಸ್ವಾಮಿ ಅವರಿಗೆ ಭಾಳ ಗೌರವ ಕೊಡ್ತೀವಿ, ನಾವು ಭಾಳ ಗೌರವ ಕೊಡ್ತೀವಿ, ಅವ್ರು ನಮ್ಮ ಲೀಡ್ರು.
ಅಂತ
ಆದ್ರೆ ಸರಿ ಮಾಡೋ ಅಂತ ಕೆಲಸ ಮಾಡ್ಲಿ ಅಂತ ನಾನು ಹೇಳ್ತಾ ಇರೋದು ಅಷ್ಟೇ.
ಈಗ ಅವರು ಜಿಲ್ಲಾಧ್ಯಕ್ಷರಿದ್ದಾರೆ, ರಾಜ್ಯಾಧ್ಯಕ್ಷರು, ಅವ್ರ ಗಮನಕ್ಕೆ ತಂದು ಸರಿಯಾಗಿ ಏನಾರ ಮಾಡ್ಲಿ, ನಾವು ಅವ್ರಿಗೆ ಸಪೋರ್ಟ್ ಕೊಡ್ತೀವಿ.
ಈಗ ಹ್ಞೂ
ಹಾ
ಅದನ್ನ ಬಿಟ್ಕೊಂಡು ದಾರಿ ಹೋಗೋರ್ನ ಅವ್ರು ಇವ್ರನ್ನೆಲ್ಲ ಕರ್ಕೊಂಬಂದ್ಬಿಟ್ಟು ಪ್ರೆಸ್ ಮೀಟ್ ಮಾಡಿಸಿ ನಮ್ಮ ಸಂಸದರ ವಿರುದ್ಧ, ನಮ್ಮ ಯಶವಂತರಾವ್ರ ವಿರುದ್ಧ ಈ ತರ ಹೇಳಿಸಿದ್ರೆ ಅವ್ರೇನು ಲೀಡರ್ ಆಗಲ್ಲ.
ಹಾ ಒಬ್ಬ
ನಾವೀಗ ನೇರವಾಗಿ ಹೇಳ್ತೇವೆ, ರೇಣುಕಾ ಸ್ವಾಮಿ ಅವ್ರದ್ದು ಮುಂದಿನ ದಿನಗಳ ಚುನಾವಣೆ ಅವರೇನು ಗೆದ್ದಿಲ್ಲ. ಈಗ ಸಿದ್ದೇಶಣ್ಣರಿಗೆ ಒಂದ್ಸರಿ ಸೋತದಕ್ಕೆ ಹಿಂಗೆ ಅಂತಾರಲ್ಲ, ಅವರೇ ಗೆದ್ದು ಬಿಟ್ಟಿದಾರ, ಅವರು ಸೋತಿದಾರಲ್ಲ.
ಹ್ಞೂ
ಈಗ ಜಿಲ್ಲಾಧ್ಯಕ್ಷರು ರಾಜ್ಯಾಧ್ಯಕ್ಷರು ಅದಾರ, ಅವ್ರನ್ನ ಕರ್ಕೊಂಡು ಸರಿಯಾಗಿ ಏನ್ ಬೇಕು? ಮತ್ತೆ ಮೊನ್ನೆ ಪ್ರೆಸ್ ಮೀಟಲ್ಲಿ ರವೀಂದ್ರ ಸಾಹೇಬ್ರ ಮನೆಯಲ್ಲಿ ಹೇಳಿದ್ರು, ಲಾಸ್ಟಿಗೆ ಕಾರ್ಯಕರ್ತರು ಚುನಾವಣೆ ಇದೆ, ನಾವು ಮುಂದೆ ಇನ್ನು ಕಾಲಾವಕಾಶ ಐತೆ ಎಲ್ಲ ಒಂದ್ಕೆಲ್ ಹೋಗ್ತೇವೆ ಹಾಗೆ ಅಂತ ಹೇಳಿದ್ರು. ಒಂದ್ಕೆಲ್ ಹೋಗೋರಾದ್ರೆ ಮತ್ತೆ ಯಾಕೆ ಅವ್ರ ಕೂಡ ಎಲ್ಲ ಹಿಂಗೆ ಹೇಳಿಕೆ ಕೊಡಿಸ್ತಾರೆ?
ಹ್ಞೂ.
ಮುಂದಿನ ದಿನಗಳಲ್ಲಿ ನಮಗೆ ಗ್ರಾಮಾಂತರ ಭಾಗದ ತಾಲೂಕು ಜಿಲ್ಲಾ ಪಂಚಾಯತ್ ಚುನಾವಣೆ ಅತಿ ಶೀಘ್ರದಲ್ಲಿ ಅದಾವೆ.
ಮಹಾನಗರ ಪಾಲಿಕೆ.
ಇವರು ಈಗ ಇವ್ರದೆಲ್ಲ ಚುನಾವಣೆ ಇನ್ನು 4 ವರ್ಷ ಇದಾವೆ. ಇವತ್ತು ನಮ್ಮ ಕಾರ್ಯಕರ್ತರಲ್ಲಿ ಗೊಂದಲ ಸೃಷ್ಟಿ ಮಾಡ್ತಾ ಇದಾರೆ. ಮಂಜಣ್ಣವ್ರು, ನಮ್ಮ ಹಿರಿಯ ಮಂಜಣ್ಣವ್ರು ಹೇಳಿ ಸರಿ ಐತಿ. ಅವ್ರವ್ರು ಏನಾರು ಇದ್ರೆ ಅವ್ರ ಕ್ಷೇತ್ರದಾಗ ಬೇಕಾದ್ರೆ ಏನಾರು ಸಭೆ ಕರ್ಕೊಂಡು ಮೀಟಿಂಗ್ ಮಾಡ್ಕೊಂಡು ಮಾಡ್ಕೊಳ್ಳಿ.
ಮಾಡ್ಕೊಳ್ಳಿ ಉತ್ತರ.
ನಮ್ಮ ದಕ್ಷಿಣ ಕ್ಷೇತ್ರ ಭದ್ರಕೋಟೆನೆ. ಇವತ್ತು ಯಶವಂತರಾವ್ ಅವರು 4 ಟೈಮ್ ನಿಂತ್ರು ಇವತ್ತು ನಮ್ಮ ಗ್ರಾಮಾಂತರ ಭಾಗದ ಸಿಟಿಯಲ್ಲಿ ಆಗಿರೋ ಅಲ್ಪಸಂಖ್ಯಾತರ ಓಟಿಂದ ಅವರು ಸೋಲಾಗಿದೆ ವಿನ ಯಾವುದೇ ನಮ್ಮ ಕಾರ್ಯಕರ್ತರಿಂದ ಅಲ್ಲಿ ನಮ್ಮ ಇದರಿಂದ ಇಲ್ಲ. ಇವತ್ತು ಅವರು 4 ಸರಿ ಚುನಾವಣೆ ಮಾಡಿದ್ರು ಅವ್ರು ಸೋತಂಗೇನಲ್ಲ ಗೆದ್ದಂಗೆ ಅಂತಾರೆ ಶಾಮನೂರು ಶಿವಶಂಕರಪ್ಪ ಅವ್ರ ವಿರುದ್ಧ. ಹಳ್ಳಿ ಭಾಗದಲ್ಲಿ ಏನಾದ್ರೂ ಒಂದು ಸಣ್ಣ ಸಮಸ್ಯೆ ಐತೆ ಅಂದ್ರೆ ಫೋನ್ ಮಾಡ್ರೆ 5 ನಿಮಿಷ ಬರ್ತಾರೆ. ಇವ್ರು ಯಾರನ್ನ ಬರ್ತಾರೆ?
ಯಾಕಪ್ಪ ಯಶವಂತರಾವ್ ಅವ್ರು ಬರ್ತಾರೆ ಅಂದ್ರೆ ಇವತ್ತು ಅವ್ರು ಯಾವ್ದೋ ಒಂದು ಸಮಾಜ ನೋಡಲ್ಲ. ಇವತ್ತು ನಾನೊಬ್ಬ ಸಾಧುಲಿಂಗದ ಸಮಾಜದ ನಾನೇ ಹೇಳ್ತೀನಿ, ಒಂದು ಬೆಳಗಾವಿ ಗ್ರಾಮ ಪಂಚಾಯತಿ, ಆ ಗ್ರಾಮ ಪಂಚಾಯತಿಯಲ್ಲಿ ಇರ್ತಕ್ಕಂಥಲ್ಲ ಸಾಧುಲಿಂಗಾಯತರ ಸಮಾಜ ಭಾಳ ಐತೆ, ಭಾಳ ಅನ್ನೋದ್ರೆ 80% ಐತೆ. ಅಂಥದ್ರಲ್ಲಿ ಇವತ್ತು ಶಾಮನೂರು ಶಿವಶಂಕರಪ್ಪರಿಗೆ ಓಟ್ ಕಡಿಮೆ ಆಕವೆ, ಯಶವಂತರಾವ್ ಅವ್ರಿಗೆ ಜಾಸ್ತಿ ಆದವು. ಅಂದ್ರೆ ಪಕ್ಷ ಒಳ್ಳೇದು, ಅವರು ಉತ್ತಮ ವ್ಯಕ್ತಿ ಒಳ್ಳೇದು ಅಂದ್ರೆ ಮಾಡ್ತಾರೆ. ಈಗ ಇವ್ರು ಯಾರೋ ಬಂದ್ಬಿಟ್ಟು ಅವ್ರು ಸರಿ ಇಲ್ಲ ಅವ್ರು ಹೇಗೆ ಅಂದ್ರೆ ನಾವು ಯಾವುದೇ ಕಾರಣಕ್ಕೂ ಮುಂದಿನ ದಿನಗಳಲ್ಲಿ ಅವ್ರ ಬಗ್ಗೆ ಏನಾರ ಅಸಹ್ಯವಾಗಿ ಏನಾರ ಕೀಳು ಮಾಡಿದಾಗ ಹೇಳಿಕೆ ಕೊಡೋದಾಗ್ಲಿ, ಇಲ್ಲ ಯಾವ್ದಾರ ಹಿಂಗೆ ರೋಡ್ನಾಗ ಹುಡುಗರು ಕೂಡ ಹೇಳೋದು ಬರೋದು ಮಾಡಿದ್ರೆ ನಾವು ಅವ್ರ ವಿರುದ್ಧನೇ ಈ ಕಡೆ ಬಂದ್ರೆ ಅವ್ರಿಗೆ ಗೆಲುವು ಮಾಡ್ತಕ್ಕಂಥ ಕೆಲಸ ಮುಂದಿನ ದಿನಗಳಲ್ಲಿ ಮಾಡ್ಬೇಕಾದ್ರೆ ನಾವೆಲ್ಲ ಇರ್ತಕ್ಕಂಥ ಕಾರ್ಯಕರ್ತರು.
ಇಲ್ಲದಂತ ಮಾಡ್ತೀವಿ.
ಪ್ರವೀಣ್
ಪ್ರವೀಣ, ರಾಜು,
ಬಾಬಾವ್ರೆ, ನೀವು
ಯಾರು ಪಾರ್ಟಿನೇ ಇಲ್ಲ ಅವರು, ಅವ್ರ ಪಾರ್ಟಿನೇ ಅಲ್ಲ.
ಬಾಬಾವ್ರೆ, ನೀವು ಇನ್ನೂ ಈಗ ಇನ್ನು ಸ್ಮಾರ್ಟ್ ಸಿಟಿ ಡೈರೆಕ್ಟರ್ ಇದ್ದೀರಾ?
ಒಂದು ನಿಮಿಷ ಪೈಲ್ವಾನ್ ಪೈಲ್ವಾನ್
ಸ್ಮಾರ್ಟ್ ಸಿಟಿ ಡೈರೆಕ್ಟರ್ ಇದ್ದೀರಿ ನೀವು ಈಗ?
ಹಾಂ ಸರ್, ಇನ್ನೂ ನನಗೆ ಇನ್ನೂ ನೋಟಿಸ್ ಬಂದಿಲ್ಲ, ನಿಮ್ಮದು ಅವಧಿ ಮುಗಿದೈತೆ ಅಂತ.
ಸರ್, ಈಗ ಅವರು ಬಾಯಿ ಬಿಟ್ರೆ ನಾವು ಗಂಟೆ ಬಾಯ್ಸು, ಗಂಟೆ ಯಾವಾಗ ಬಾಯಿ ಬಿಟ್ರು ಬರೀ ಬಂದು ಅಲ್ಲಿ ಗಂಟೆ ಹೊಡೆದು ಹೇಳ್ತಾರೆ, ಗಂಟೆ ಹೊಡೆದು ಹೇಳ್ತಾರೆ ಅಂತಂದು ಹೇಳ್ತಾರೆ ಮಾತು ಮಾತಿಗೆ ಅವರು. ಈಗ ಅವರು ನಾವು ಗಂಟೆ ಬಾಯ್ಸಾದ್ರೆ ಅವ್ರು ಐತಲ್ಲ ಜಂಪಿಂಗ್ ಬಾಯ್ಸು, ಒಬ್ಬರ ಹತ್ರ ಯಾರಾದ್ರೂ ನಿಯತ್ತಾಗಿರಲ್ಲ ಅವರು, ಬರೀ ಜಂಪ್ ಮಾಡ್ತಾನೆ ಇರ್ತಾರೆ ಅವ್ರ ಇವ್ರ ಹತ್ರ.